ಜೀವನದಲ್ಲಿ ಕಷ್ಟಗಳು ಯಾರಿಗೆ ಬರಲ್ಲ ಹೇಳಿ? ಇದನ್ನ ನೋಡಿಯೇ ಗಾದೆ ಹೇಳೋದು, ಕಷ್ಟ ಅನ್ನೋದು ಮನುಷ್ಯನಿಗೆ ಬಾರದೆ ಮರಕ್ಕೆ ಬರುತ್ತಾ ಅಂತ. ಸರಿ, ಆ ಕಷ್ಟಗಳು ಬರೋದೇನೋ ಸರಿ, ಆದ್ರೆ ಅವುಗಳು ತೀರದೆ ಒಂದರ ಮೇಲೊಂದು ಬರ್ತಾನೆ ಇದ್ರೆ ಏನ್ ಮಾಡೋದು ಅಲ್ವಾ? ಈ ಕಷ್ಟಗಳ ಪರಿಹಾರಕ್ಕೆ ಅವರಿವರ ಬಳಿ ಹೋಗೋದು, ಅವರು ಏನು ಹೇಳ್ತಾರೋ ಅದನ್ನ ಮಾಡೋದು ಇದೇ ಆಗಿಬಿಡುತ್ತೆ. ಆದ್ರಿಂದ ಒಳ್ಳೆಯದಾದ್ರೆ ಏನೋ ಸರಿ, ಆದ್ರೆ ಏನೂ ಆಗದೆ ದುಡ್ಡನ್ನ ಕಳೆದುಕೊಳ್ಳೋದು ಆಗ್ಬಿಟ್ರೆ ನಿಜಕ್ಕೂ ಇನ್ನಷ್ಟು ಕಷ್ಟಕ್ಕೆ ಸಿಕ್ಕಾಕಿಕೊಳ್ಳಬೇಕಾಗುತ್ತೆ. ಇದರಿಂದ ನೀವೇನ್ ಮಾಡಬಹುದು? ಕಷ್ಟಗಳು ಬಂದ್ರೆ ಮನೆಯಲ್ಲೇ ಅದನ್ನ ನಿವಾರಣೆ ಮಾಡ್ಕೋಬಹುದು. ಅದು ಕೂಡ ನಿಮ್ಮ ಅಡುಗೆ ಮನೆಯಲ್ಲಿ ಇರೋ ವಸ್ತುವಿನಿಂದಲೇ. ಅದು ಯಾವುದಪ್ಪ ಅಂದ್ರೆ ಕೇವಲ ಬೆಲ್ಲದಿಂದ. ಇದನ್ನ ಕೇಳಿ ಅಚ್ಚರಿ ಆಯ್ತಾ? ಹಾಗಿದ್ರೆ ಅದೆಲ್ಲ ಹೇಗೆ, ಆ ಸರಳ ಪರಿಹಾರ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನ ನಾವೀಗ ಹೇಳ್ತೀವಿ. ಆದ್ರೆ ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಮಾಡ್ಕೊಳ್ಳಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ಬೆಲ್ಲ ಬಾಯಿಗೆ ಸಿಹಿ, ಆರೋಗ್ಯಕ್ಕೂ ಸಿಹಿ. ಬೆಲ್ಲದಿಂದ ಮಾಡಿದ ತಿಂಡಿಗಳನ್ನ ತಿಂದ್ರೆ ದೇಹಕ್ಕೆ ಯಾವುದೇ ಅನಾನುಕೂಲ ಆಗಲ್ಲ ಅಂತಾರೆ ವೈದ್ಯರು. ಇಂಥ ಬೆಲ್ಲ ದೇಹಕ್ಕೆ ಹೇಗೆ ಪ್ರಯೋಜನಕಾರಿಯೋ ಹಾಗೆ ಅಷ್ಟೇ ಪವಾಡವೂ ಹೌದು. ಇದರ ಕೆಲವು ಪರಿಹಾರಗಳು ತುಂಬಾ ಅದ್ಭುತವಾಗಿದೆ. ಜೀವನದ ದಿಕ್ಕನ್ನೇ ಬದಲಿಸೋ ಶಕ್ತಿ ಈ ಬೆಲ್ಲಕ್ಕಿದೆ ಅಂದ್ರೆ ನೀವು ನಂಬಲೇಬೇಕು. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬೆಲ್ಲವನ್ನು ಸಾಕಷ್ಟು ದೋಷ ನಿವಾರಣೆಗೆ ಪರಿಹಾರವಾಗಿ ಬಳಸಲಾಗುತ್ತೆ. ಇಂದಿನ ಕಾಲದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ಹಣಕ್ಕಾಗಿಯೇ ಒದ್ದಾಡ್ತಾ ಇರ್ತಾನೆ, ಅದರ ಹಿಂದೆಯೇ ಓಡ್ತಾ ಇರ್ತಾನೆ. ಆದ್ರೂ ಹಣದ ಕೊರತೆಯಿಂದಾಗಿ ಸಂತೋಷದ ಜೀವನ ನಡೆಸಲು ಸ್ವಲ್ಪ ಕಷ್ಟವಾಗುತ್ತೆ. ಅಂಥ ಪರಿಸ್ಥಿತಿಯಲ್ಲಿ ಗುರುವಿನ ಪೂಜೆ ಮತ್ತು ಗುರುವಾರದ ಉಪವಾಸದಿಂದ ವ್ಯಕ್ತಿಯ ಇಷ್ಟಾರ್ಥಗಳು ಈಡೇರುತ್ತವೆ. ಅದಕ್ಕಾಗಿಯೇ ಇಂದು ನಾವು ಗುರುವಾರ ಬೆಲ್ಲದಿಂದ ಮಾಡಬೇಕಾದ ಕೆಲವು ಪರಿಹಾರಗಳನ್ನ ನಿಮಗೆ ಹೇಳ್ಕೊಡ್ತೀವಿ. ಹಣದ ಸಮಸ್ಯೆಯಿಂದ ಬಳಲುತ್ತಿರುವವರು ಏನ್ ಮಾಡಬೇಕು ಅಂದ್ರೆ, ಗುರುವಾರ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಬಾಳೆಗಿಡದ ಬೇರಿಗೆ ಒಂದು ಹಿಡಿ ತೊಳೆದ ಬೇಳೆ ಮತ್ತು ಬೆಲ್ಲವನ್ನ ಹಾಕಬೇಕು. ಇದನ್ನ ಎಷ್ಟು ದಿನ ಮಾಡಬೇಕು ಅಂದ್ರೆ ಸುಮಾರು ಐದು ಅಥವಾ ಏಳು ವಾರಗಳ ಕಾಲ ಇದನ್ನ ನಿರಂತರವಾಗಿ ಮಾಡಿ. ಹೀಗೆ ಮಾಡೋದ್ರಿಂದ ಎಲ್ಲ ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತೆ. ಮತ್ತೊಂದು ವಿಷಯ ಅಂದ್ರೆ, ಎಷ್ಟೇ ದುಡಿದರೂ ಕೈಯಲ್ಲಿ ಹಣವೇ ಉಳಿಯಲ್ಲ ಅನ್ನೋರು ಇದೊಂದು ಅನುಷ್ಠಾನವನ್ನ ಮಾಡಬಹುದು. ಅದೇನಂದ್ರೆ, ಒಂದಷ್ಟು ಬೆಲ್ಲ ಹಾಗೂ ಒಂದಷ್ಟು ಧಾನ್ಯವನ್ನ ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿಕೊಳ್ಳಬೇಕು. ಅದನ್ನ ದೇವರ ಮನೆಯಲ್ಲಿ ಲಕ್ಷ್ಮೀದೇವಿಯ ಮುಂದೆ ಇಟ್ಟು ಐದು ದಿನಗಳ ಕಾಲ ಪೂಜೆ ಮಾಡಬೇಕು. ನಂತರ ಅದನ್ನ ತೆಗೆದು ನೀವು ಹಣ ಇಡುವ ತಿಜೋರಿಯಲ್ಲಿ ಇಡಬೇಕು. ಇದರಿಂದ ಕೆಲವೇ ದಿನದಲ್ಲಿ ಹಣ ನಿಮ್ಮ ಕೈಯಲ್ಲಿ ನಿಲ್ಲೋಕೆ ಶುರುವಾಗುತ್ತೆ. ಜೊತೆಗೆ ಏನೇ ಮಾಡಿದ್ರೂ ಸಾಲ ಮಾತ್ರ ಮಾಡಬಾರ್ದು ಅನ್ನೋ ಮಾತಿದೆ. ಯಾಕಂದ್ರೆ ಸಾಲ ಮಾಡಿದ್ರೆ ಅದನ್ನ ತೀರಿಸುವವರೆಗೂ ನೆಮ್ಮದಿ ಅನ್ನೋದೇ ಇರಲ್ಲ. ಅಂಥವರು ಏನ್ ಮಾಡ್ಬೇಕು ಗೊತ್ತಾ? ಒಂದು ಹಳದಿ ಬಟ್ಟೆಗೆ ಒಂದಷ್ಟು ಬೆಲ್ಲ ಹಾಗೂ ಏಳು ಅರಶಿನದ ಕೊಂಬನ್ನ ಹಾಕಿಕೊಳ್ಳಬೇಕು. ಅದನ್ನ ನೀವು ಹಣ ಇಡುವ ತಿಜೋರಿ ಇಲ್ಲವೇ ಬಾಕ್ಸ್ನಲ್ಲಿ ಹಾಕಬೇಕು. ಹೀಗೆ ಹಾಕಿದ ಇದನ್ನ ಇಪ್ಪತ್ತೊಂದು ದಿನಗಳ ಬಳಿಕ ಎಲ್ಲಿಯಾದ್ರೂ ಹರಿವ ನೀರಿನಲ್ಲಿ ಹಾಕಬೇಕು.
ಈ ರೀತಿ ಮಾಡೋದ್ರಿಂದ ಸಾಲ ತೀರಿಸೋ ದಾರಿ ಸಿಗುತ್ತೆ. ಇನ್ನು ಕೆಲವರು ಜೀವನದಲ್ಲಿ ಏನೇನೋ ಮಾಡಬೇಕು ಅಂದ್ಕೋತಾರೆ, ಆದ್ರೆ ಏನೇ ಮಾಡಿದ್ರೂ ಅದು ಈಡೇರಲ್ಲ. ಇಂತಹ ನಿಮ್ಮ ಆಸೆಗಳು ಬಹಳ ದಿನಗಳಿಂದ ಈಡೇರದಿದ್ರೆ ಗುರುವಾರ ಸಂಜೆ ಒಂದು ಕೆಲಸ ಮಾಡಿ. ಒಂದು ರೂಪಾಯಿಯ ಒಂದು ನಾಣ್ಯ, ಸ್ವಲ್ಪ ಬೆಲ್ಲ ಮತ್ತು ಏಳು ಸಂಪೂರ್ಣ ಅರಶಿನದ ಕೊಂಬು ತೆಗೆದುಕೊಂಡು ಅದನ್ನ ಹಳದಿ ಬಟ್ಟೆಯಲ್ಲಿ ಕಟ್ಟಿ ಅದನ್ನ ಯಾರೂ ಇಲ್ಲದ ಪ್ರದೇಶಕ್ಕೆ ಎಸೆಯಿರಿ. ಇದರೊಂದಿಗೆ ನಿಮ್ಮ ಇಷ್ಟಾರ್ಥಗಳು ಮತ್ತು ಈಡೇರದ ಆಸೆಗಳು ಶೀಘ್ರದಲ್ಲೇ ಈಡೇರುತ್ತವೆ ಅಂತ ನಂಬಲಾಗಿದೆ. ನಿಮ್ಮ ಸ್ವಂತ ಮನೆ ಕಟ್ಟುವ ಕನಸು ಅಥವಾ ಆಸ್ತಿಯನ್ನು ಖರೀದಿಸಲು ನೀವು ಬಯಸಿದ್ರೆ ಅದಕ್ಕೂ ಬೆಲ್ಲದಿಂದ ಪರಿಹಾರ ಸಿಗಲಿದೆ. ಅದನ್ನ ನೀವು ಪ್ರತಿ ಗುರುವಾರ ಮಾಡಬೇಕು. ಅದೇನಪ್ಪಾ ಅಂದ್ರೆ ನೀವು ಅಗತ್ಯವಿರುವ ವ್ಯಕ್ತಿಗೆ ಬೆಲ್ಲವನ್ನ ದಾನ ಮಾಡಬೇಕು. ಇದಲ್ಲದೆ ಬೇಕಾದ್ರೆ ಭಾನುವಾರ ಕೆಂಪು ಹಸುವಿಗೆ ಬೆಲ್ಲ ತಿನ್ನಿಸಬಹುದು. ಹೀಗೆ ಮಾಡೋದ್ರಿಂದ ನಿಮ್ಮ ಮನೆ ಕಟ್ಟುವ ಕನಸು ಶೀಘ್ರದಲ್ಲೇ ಈಡೇರುತ್ತೆ. ಇನ್ನು ಕೆಲವರಿಗೆ ಏನೇ ಮಾಡಿದ್ರೂ ಮದುವೆಗೆ ಅಡೆತಡೆಗಳು ಬರ್ತಾನೆ ಇರುತ್ತವೆ. ಅಂಥವರು ಗುರುವಾರದಂದು ಹಸುವಿಗೆ ಬೆಲ್ಲ ಮತ್ತು ಬೇಳೆಕಾಳನ್ನ ತಿನ್ನಿಸಿ. ಹೀಗೆ ಮಾಡೋದ್ರಿಂದ ಗುರುವಿನ ಆಶೀರ್ವಾದ ಸಿಗುತ್ತೆ. ಜೊತೆಗೆ ದಾಂಪತ್ಯದಲ್ಲಿ ಬರುವ ಅಡೆತಡೆಗಳೂ ದೂರವಾಗುತ್ತೆ. ಗುರುವಾರದಂದು ಗುರುವಿಗೆ ಬೆಲ್ಲ ಅರ್ಪಿಸೋದು ಮತ್ತೊಂದು ರೀತಿಯ ಪರಿಹಾರ ಒದಗಿಸುತ್ತೆ. ಅದೇನಪ್ಪಾ ಅಂದ್ರೆ ಜಾತಕದಲ್ಲಿ ಗುರು ದುರ್ಬಲನಾಗಿದ್ರೆ ಈ ಕೆಲಸ ಮಾಡಿ, ಇದರಿಂದ ಗುರುಬಲ ಬರುತ್ತೆ. ಹಾಗೆ ಸೂರ್ಯ ಮತ್ತು ಮಂಗಳವೂ ಸಹ ಧನಾತ್ಮಕ ಪರಿಣಾಮಗಳನ್ನು ನೀಡುತ್ತವೆ. ಇದನ್ನ ಕೂಡ ಗುರುವಾರದಂದೇ ಮಾಡಬೇಕು. ನಿಮ್ಮ ಕೆಲಸದಲ್ಲಿ ಯಾವುದೇ ಅಡೆತಡೆಗಳು ಇರೋದಿಲ್ಲ ಮತ್ತು ಕೆಲಸವು ಸುಲಭವಾಗಿ ನಡೆಯುತ್ತೆ. ಇನ್ನೂ ಒಳ್ಳೆಯ ಕೆಲಸ ಸಿಗಬೇಕೆಂದ್ರೆ ಸಂದರ್ಶನಕ್ಕೆ ಹೋಗುವ ಮುನ್ನ ಮನೆಯಿಂದ ಹೊರಡುವಾಗ ದಾರಿಯಲ್ಲಿ ಹಸುವಿಗೆ ಹಿಟ್ಟು ಅಥವಾ ಬೆಲ್ಲ ತಿನ್ನಿಸಬೇಕು. ಹೀಗೆ ಮಾಡುವುದರಿಂದ ನಿಮ್ಮ ಕೆಲಸದಲ್ಲಿ ಯಶಸ್ಸು ಸಿಗುತ್ತೆ ಅಂತ ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತೆ. ಈ ಎಲ್ಲ ಕ್ರಮಗಳನ್ನ ಗುರುವಾರ ಮಾಡಬೇಕು. ಇದನ್ನು ಹೊರತುಪಡಿಸಿ ನೀವು ಸಾಲದಿಂದ ಮುಕ್ತರಾಗಲು ಬಯಸಿದ್ರೆ ಮಂಗಳವಾರ ಆಂಜನೇಯನಿಗೆ ಬೆಲ್ಲ ಅಥವಾ ಬೆಲ್ಲದಿಂದ ಮಾಡಿದ ಸಿಹಿ ತಿಂಡಿಗಳನ್ನ ಅರ್ಪಿಸಿ. ಮನೆಯಲ್ಲಿ ಆಗಾಗ ಜಗಳಗಳು ನಡೆಯುತ್ತಿದ್ರೆ ಮಂಗಳವಾರ ಅಥವಾ ಶನಿವಾರದಂದು ಒಂದೂವರೆ ಕೆಜಿ ಬೆಲ್ಲವನ್ನ ನೆಲದಲ್ಲಿ ಹುಗಿಯಿರಿ. ಹೀಗೆ ಮಾಡೋದ್ರಿಂದ ಮನೆಯಲ್ಲಿನ ಕಲಹ ಕೊನೆಗೊಂಡು ಪ್ರೀತಿ ಹೆಚ್ಚುತ್ತೆ. ಇನ್ನು ನೀವು ಯಾವುದಾದ್ರೂ ಒಳ್ಳೆಯ ಕೆಲಸಕ್ಕೆ ಹೋಗ್ತಾ ಇರ್ತೀರಿ ಅಂದ್ಕೊಳ್ಳಿ, ಆಗ್ಲೂ ನೀವು ಏನ್ ಮಾಡಿ ಅಂದ್ರೆ ಒಂದು ಸ್ವಲ್ಪ ಬೆಲ್ಲವನ್ನ ಬಾಯಿಗೆ ಹಾಕಿಕೊಂಡು ಹೋಗಿ. ಹೋದ ಕೆಲಸ ಖಂಡಿತ ಆಗಿಯೇ ಆಗುತ್ತೆ. ಇದರ ಜೊತೆಗೆ ನಿತ್ಯ ಒಂದು ಚೂರು ಬೆಲ್ಲ ತಿಂದು ನೀರು ಕುಡಿದು ದೈನಂದಿನ ಕೆಲಸ ಶುರು ಮಾಡಿ. ಹೀಗೆ ಮಾಡಿದ್ರೆ ಅವತ್ತು ಮಾಡೋ ಕೆಲಸವೆಲ್ಲ ಯಶಸ್ಸು ಸಿಗುತ್ತೆ. ಈ ವಿಚಾರದಲ್ಲಿ ಮತ್ತೊಂದು ಅನುಷ್ಠಾನವನ್ನ ಮಾಡಬಹುದು. ಅದೇನಂದ್ರೆ ನಿತ್ಯ ಹಸುಗಳಿಗೆ ಚಪಾತಿ ತಿನ್ನಿಸೋದು. ನಿಮ್ಮ ಮನೆಯಲ್ಲಿ ಮಾಡುವ ಚಪಾತಿಗೆ ಒಂದಷ್ಟು ಬೆಲ್ಲ ಹಾಕಿಕೊಂಡು ಅದನ್ನ ಗೋಮಾತೆಗೆ ತಿನ್ನಿಸ್ತಾ ಬನ್ನಿ. ಕೆಲವೇ ದಿನದಲ್ಲಿ ನಿಮಗೆ ಉದ್ಯೋಗದ ವಿಚಾರದಲ್ಲಿ ಶುಭ ಸುದ್ದಿ ಸಿಕ್ಕೇ ಸಿಗುತ್ತೆ. ಕೇವಲ ಉದ್ಯೋಗಕ್ಕೆ ಮಾತ್ರವಲ್ಲ, ಬಡ್ತಿ ಹಾಗೂ ವೇತನ ಹೆಚ್ಚಳಕ್ಕೆ ಎದುರು ನೋಡ್ತಾ ಇರೋರು ಕೂಡ ಈ ಕೆಲಸ ಮಾಡಿದ್ರೆ ಕೆಲವೇ ದಿನದಲ್ಲಿ ವೇತನ ಹೆಚ್ಚಳವಾಗುತ್ತೆ, ಬಡ್ತಿ ಸಿಗೋ ಸಾಧ್ಯತೆಯೂ ಇರುತ್ತೆ. ವೀಕ್ಷಕರೇ, ಇದು ಬೆಲ್ಲದಿಂದ ನೀವು ನಿಮ್ಮ ಸಮಸ್ಯೆಗೆ ನೀವೇ ಮಾಡಿಕೊಳ್ಳಬಹುದಾದ ಸರಳ ಪರಿಹಾರ. ಇದನ್ನ ಅನುಸರಿಸಿದ ಅನೇಕರು ಈಗಾಗಲೇ ಇದರ ಫಲಿತಾಂಶ ಪಡೆದು ಖುಷಿಯಾಗಿದ್ದಾರೆ. ಹಾಗಿದ್ರೆ ನೀವು ಈ ಕೆಲಸ ಮಾಡಿ ಸಂತೋಷ ನೆಮ್ಮದಿಯನ್ನ ನಿಮ್ಮದಾಗಿಸಿಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀವಿ. ಧರ್ಮೋ ರಕ್ಷತಿ ರಕ್ಷಿತಃ.